ಗ್ರಾಮ ಸಮಿತಿ ವತಿಯಿಂದ ಹಮ್ಮಿಕೊಂಡಿರುವಂತಹ ಎಪ್ಪತ್ತ ಎಂಟನೆಯ ಸ್ವಾತಂತ್ರ್ಯ ದಿನಾಚರಣೆಯ ಧ್ವಜಾರೋಹಣ ಕಾರ್ಯಕ್ರಮ. ಇದೀಗ ಕಾರ್ಯಕ್ರಮವನ್ನು ಪ್ರಾರಂಭಿಸುತ್ತಿದ್ದೇವೆ. ನಮ್ಮ ಈ ಕಾರ್ಯಕ್ರಮದ ವಿಶೇಷ ಅತಿಥಿಗಳಾದಂತಹ ಅಬ್ದುಲ್ ಖಾದರ್ ಸನಾ ಕಾಂಪ್ಲೆಕ್ಸ್ ಅವರನ್ನ ಹೃತ್ಪೂರ್ವಕವಾಗಿ ವೇದಿಕೆಗೆ ಬರಮಾಡಿಕೊಳ್ಳುತ್ತಿದ್ದೇನೆ. ಅದೇ ರೀತಿ ಅಬ್ದುಲ್ ಶುಕೂರ್ ಹಿರಿಯರಾದಂತಹ ಇವರನ್ನು ಗೌರವಪೂರ್ವಕವಾಗಿ ವೇದಿಕೆಗೆ ಬರಮಾಡಿಕೊಳ್ಳುತ್ತಿದ್ದೇನೆ. ಅದೇ ರೀತಿ ಅನೀಫ್ ಮೌಲವಿ ಅವರನ್ನು ವೇದಿಕೆಗೆ ಬರಮಾಡಿಕೊಳ್ಳುತ್ತಿದ್ದೇನೆ. ಅದೇ ರೀತಿ S D P I block secretary Iqbal C H, Moodushedde booth ಅಧ್ಯಕ್ಷರಾದಂತಹ ಅಬ್ದುಲ್ ಹಮೀದ್, ದಕ್ಷಿಣ ಕನ್ನಡ ವಿಮೆನ್ಸ್ ಇಂಡಿಯಾ ಮೂವ್ಮೆಂಟ್ ಕಾರ್ಯದರ್ಶಿ ನಿಶಾ ಮೂಡುಶೆಡ್ಡೆ ಎದುರುಪದವು, ಅದೇ ರೀತಿ ಎದುರುಪದವು ಬ್ರಾಂಚ್ ಅಧ್ಯಕ್ಷರಾದಂತಹ ಸೈಯದ್ ಇವರನ್ನು ಪ್ರೀತಿಪೂರ್ವಕವಾಗಿ ವೇದಿಕೆಗೆ ಬರಮಾಡಿಕೊಳ್ಳುತ್ತಿದ್ದೇನೆ. ಅದೇ ರೀತಿ ಎದುರುಪದವು ಜುಮಾ ಮಸೀದಿ ಅಧ್ಯಕ್ಷರಾದಂತಹ ಜನಾಬ್ ಮೈಯದ್ ಇವರನ್ನ ಗೌರವಪೂರ್ವಕವಾಗಿ ವೇದಿಕೆಗೆ ಬರಮಾಡಿಕೊಳ್ಳುತ್ತಿದ್ದೇವೆ. ಈ ಕಾರ್ಯಕ್ರಮಕ್ಕೆ ಆಗಮಿಸಿದಂತಹ ವಿಶೇಷ ಗಣ್ಯರು, ಅದೇ ರೀತಿ ಊರಿನ ಹಿರಿಯರು, ಅದೇ ರೀತಿ ಇಲ್ಲಿ ಸೇರಿದಿರುವಂತಹ ಸಭಿಕರು, ಮಕ್ಕಳು, ವಿದ್ಯಾರ್ಥಿಗಳನ್ನ S D P I ಪರವಾಗಿಯೂ ವೈಯಕ್ತಿಕ ಪರವಾಗಿಯೂ ಪ್ರೀತಿಪೂರ್ವಕವಾಗಿ ಸ್ವಾಗತಿಸಿಕೊಂಡು ಕಾರ್ಯಕ್ರಮವನ್ನ ಪ್ರಾರಂಭಿಸುತ್ತಿದ್ದೇವೆ. ಕಾರ್ಯಕ್ರಮದ ಮೊದಲಿಗೆ ಧ್ವಜಾರೋಹಣಕ್ಕಾಗಿ ಹಿರಿಯರಾದಂತಹ ಅಬ್ದುಲ್ ಖಾದರ್ ಸನಾ ಕಾಂಪ್ಲೆಕ್ಸ್ ಹಾಗೂ ಅಬ್ದುಲ್ ಶುಕ್ ಶಕೂರ್ ಇವರನ್ನ ಗೌರವಪೂರ್ವಕವಾಗಿ ಧ್ವಜಾರೋಹಣ ಮಾಡಿಕೊಡಬೇಕೆಂದು ಕೇಳಿಕೊಳ್ಳುತ್ತಿದ್ದೇನೆ.
Responsible jeweller.
और सैल्यूट।
ಜೈ ಹಿಂದ್. ಕಾರ್ಯಕ್ರಮವನ್ನು ಉದ್ದೇಶಿಸಿ ಸಾಂದರ್ಭಿಕವಾಗಿ ಒಂದೆರಡು ಮಾತುಗಳನ್ನಾಡಲು ದಕ್ಷಿಣ ಕನ್ನಡ ಜಿಲ್ಲೆ ವಿಮೆನ್ಸ್ ಇಂಡಿಯಾ ಮೂವ್ಮೆಂಟ್ ಕಾರ್ಯದರ್ಶಿಯಾದಂತಹ ಉಷಾ ಮೂಡುಶೆಡ್ಡೆ ಇವರನ್ನ ಕೇಳಿಕೊಳ್ಳುತ್ತಿದ್ದೇನೆ.
ಕಾರ್ಯಕ್ರಮದಲ್ಲಿ ನೆರೆದಿರುವಂತಹ ಸಹಪಾಠಿಗಳೇ, ಊರಿನ ಹಿರಿಯರೇ ಹಾಗೂ ವೇದಿಕೆಯಲ್ಲಿರ್ತಕ್ಕಂತಹ ಅತಿಥಿಗಳೇ ಹಾಗೂ ಮೊತ್ತ ಮೊದಲನೇದಾಗಿ ನನಗೆ ಮಾತನಾಡಲು ಅವಕಾಶ ಮಾಡಿಕೊಟ್ಟ ನನ್ನ ಸಂಘಟಕರಿಗೆ ಶುಭೋದಯ. ಆತ್ಮೀಯ ಸಹಪಾಠಿಗಳೇ, ನಾವು ಭಾರತೀಯರಾದ ನಾವೆಲ್ಲರೂ ಇಂದು ಎಪ್ಪತ್ತ ಎಂಟನೇ ಸ್ವಾತಂತ್ರ್ಯೋತ್ಸವದ ಆಚರಣೆಯನ್ನು ಆಚರಿಸುತ್ತಿದ್ದೇವೆ. ಆಗಸ್ಟ್ ಹದಿನೈದು ಸಾವಿರದ ಒಂಬೈನೂರ ನಲವತ್ತ ಏಳರಂದು ನಮ್ಮ ದೇಶವು ಬ್ರಿಟಿಷರ ಆಳ್ವಿಕೆಯಿಂದ ಮುಕ್ತಗೊಂಡು ಹಾಗೂ ಅವರ ದಬ್ಬಾಳಿಕೆಯಿಂದ ಬಿಡುಗಡೆಗೊಂಡ ವಿಜಯ ದಿನವಾಗಿ ಗುರುತಿಸಲು ಈ ದಿನವನ್ನು ಆಚರಿಸಲಾಗುತ್ತಿದೆ.
ಪ್ರತಿ ವರ್ಷ ಆಗಸ್ಟ್ ಹದಿನೈದರ ಕಾರ್ಯಕ್ರಮ ಹಾಗೂ ನಾಯಕರ ಭಾಷಣ ದೇಶದ ಎಲ್ಲೆಡೆ ಇರುತ್ತದೆ. ಇವತ್ತು ನಾವು ಕೂಡ ಈ ಸಂಭ್ರಮಾಚರಣೆಯನ್ನು ಆಚರಿಸುವ ಸಲುವಾಗಿ ಇಲ್ಲಿ ಬಂದು ಸೇರಿರುವಂತದ್ದು. ಸ್ಮರಿಸಲೇಬೇಕು. ಸ್ವತಂತ್ರ ಮಹತ್ವದ ಬಗ್ಗೆ ನಮ್ಮ ಜವಾಬ್ದಾರಿಗಳು ಏನು ಎಂಬುದನ್ನು ಅರ್ಥ ಮಾಡಿಕೊಂಡು ನಾವು ಕೂಡ ನಮ್ಮ ದೇಶಕ್ಕೆ ಏನಾದರೂ ಒಂದು ಕೊಡುಗೆಯನ್ನು ನೀಡಬೇಕಾಗಿದೆ. ನಮ್ಮ ದೇಶದ ಸ್ವಾತಂತ್ರ್ಯಕ್ಕಾಗಿ ಸಾವಿರದ ಎಂಟುನೂರ ಐವತ್ತ ಏಳರಿಂದ ಸಾವಿರದ ಒಂಬೈನೂರ ನಲವತ್ತ ಏಳರ ದಶಕದವರೆಗೂ ಸ್ವಾತಂತ್ರ್ಯ ಹೋರಾಟಗಾರರೆಲ್ಲರನ್ನೂ ಕೂಡ ನಾವು ಈ ಸಂದರ್ಭದಲ್ಲಿ ನೆನಪಿಸಿಕೊಳ್ಳಲೇಬೇಕು. ಸ್ವಾತಂತ್ರ್ಯ ಎಂಬುದು ಪ್ರತಿಯೊಬ್ಬ ವ್ಯಕ್ತಿಗೂ ಈ ಭಾರತದಲ್ಲಿ ಎಲ್ಲಾ ರೀತಿಯ ಮೂಲಭೂತ ಹಕ್ಕು ಇದೆ, ಸ್ವಾತಂತ್ರ್ಯವೂ ಇದೆ ಎಂಬುದನ್ನು ಅರ್ಥೈಸಿಕೊಳ್ಳುವ ಕೆಲಸವನ್ನು ನಾವು ಮಾಡಬೇಕಾಗಿದೆ. ಯಾಕೆಂದರೆ ಪ್ರಜಾಪ್ರಭುತ್ವ ವ್ಯವಸ್ಥೆ ಇರುವ ಈ ನಮ್ಮ ಭಾರತ ದೇಶದಲ್ಲಿ ಮೆಲ್ಲಗೆ ಸರ್ವಾಧಿಕಾರದ ಧೋರಣೆ ನುಸುಳುತ್ತಿರುವುದನ್ನು ಇತ್ತೀಚಿನ ದಿನಗಳಲ್ಲಿ ನಾವು ಗಮನಿಸುತ್ತಿದ್ದೇವೆ. ಆದ್ದರಿಂದಾಗಿ ಸ್ವಾತಂತ್ರ್ಯದ ಪರಿಕಲ್ಪನೆಯ ಬಗ್ಗೆ ಸೂಕ್ಷ್ಮವಾಗಿ ತಿಳಿದುಕೊಳ್ಳಬೇಕಾಗಿದೆ ಮತ್ತು ನಮ್ಮ ಸ್ವಾತಂತ್ರ್ಯವು ಇನ್ನೊಬ್ಬರ ಸ್ವಾತಂತ್ರ್ಯಕ್ಕೆ ಅಡ್ಡಿಯಾಗದಂತೆ, ಇನ್ನೊಬ್ಬರಿಗೆ ಸಮಸ್ಯೆ ಆಗದಂತೆ ಬಳಸಿಕೊಳ್ಳಬೇಕಾಗಿದೆ ಎಂಬ ಪಾಠದ ಮೂಲಕ ಆಳ್ವಿಕೆಯಲ್ಲಿರುವಂತಹ ಸರ್ವಾಧಿಕಾರದ ಮದ ಏರಿದವರನ್ನು ಹೆಚ್ಚಿಸ ಎಚ್ಚರ ವಹಿಸಬೇಕಾಗಿದೆ. ಎಲ್ಲಿಯವರೆಗೆ ನಮ್ಮ ದೇಶದ ಪ್ರಜೆಗಳಿಗೆ ಸಂವಿಧಾನಬದ್ಧವಾದ ಸ್ವಾತಂತ್ರ್ಯ ಇರುತ್ತದೆಯೋ, ಎಲ್ಲಿಯವರೆಗೆ ನಮ್ಮ ಪ್ರಜೆಗಳು ಸುರಕ್ಷಿತರಾಗಿರುತ್ತಾರೋ ಅಲ್ಲಿಯವರೆಗೆ ನಮ್ಮ ದೇಶದ ಅಭಿವೃದ್ಧಿ, ನಮ್ಮ ಪ್ರಜೆಗಳ ಅಭಿವೃದ್ಧಿ, ನಮ್ಮ ನಾಡಿನ ಅಭಿವೃದ್ಧಿ ಹಾಗೂ ಒಂದು ಕುಟುಂಬದ ಅಭಿವೃದ್ಧಿ ನಿರಂತರವಾಗಿ ಸಾಗುತ್ತಲೇ ಇರುತ್ತದೆ. ಆದರೆ ಪ್ರಸಕ್ತ ಭಾರತವು ಅದಕ್ಕೆ ತದ್ವಿರುದ್ಧವಾಗಿ ಚಲಿಸುತ್ತಿರುವುದನ್ನು ನಾವು ಆತಂಕದಿಂದಲೇ ಗಮನಿಸುತ್ತಿದ್ದೇವೆ. ಇನ್ನು ನಮ್ಮ ದೇಶದಲ್ಲಿ ಆಗುವಂತಹ ತಾರತಮ್ಯ, ನಮ್ಮ ದೇಶದಲ್ಲಿ ಹೆಚ್ಚುತ್ತಿರುವ ಅಸಮಾನತೆ, ದೌರ್ಜನ್ಯ, ಮಹಿಳೆಯರ ಮೇಲೆ ಆಗುತ್ತಿರುವಂತಹ ಎಲ್ಲಾ ರೀತಿಯ ತೊಂದರೆಗಳು, ಸರ್ಕಾರದ ಭ್ರಷ್ಟಾಚಾರದ ಆಡಳಿತ, ಸರ್ಕಾರ ರಾಜಕೀಯ ಪಕ್ಷಗಳು ಒಬ್ಬರ ಮೇಲೆ ಮತ್ತೊಬ್ಬರು ಮಾತ ಮಾತಿನಲ್ಲಿ ಮಾಡುವಂತಹ ಕೆಸರಿನ ಚಾಟಗಳು, ಇವೆಲ್ಲವನ್ನು ನೋಡುವಾಗ ನಮಗೆ ದುಃಖದಿಂದ ಸಹಿಸಲಾಗದ ನೋವಾಗುತ್ತಿದೆ. ಇದು ಇದೇ ರೀತಿಯಾಗಿ ಮುಂದುವರಿದರೆ ನಮ್ಮ ಭಾರತ ದೇಶವು ಇನ್ನೊಂದು ಶ್ರೀಲಂಕಾ ಹಾಗೂ ಬಾಂಗ್ಲಾದೇಶ ಆಗುವುದರಲ್ಲಿ ಯಾವುದೇ ಸಂಶಯವಿಲ್ಲ. ಆದುದರಿಂದ ನಮ್ಮ ಹಲವಾರು ಸ್ವಾತಂತ್ರ್ಯಗಾರರ ಇವತ್ತಿಗೂ ಪ್ರಶ್ನೆ ಇದೆ, ಎಲ್ಲಿಗೆ ಬಂತು, ಯಾವಾಗ ಬಂತು ನಮ್ಮ ಸಾವಿರದ ಒಂಬೈನೂರ ನಲವತ್ತೇಳರ ಸ್ವಾತಂತ್ರ್ಯ? ಅವರ ಪ್ರಶ್ನೆಗೆ ಇಂದಿಗೂ ಉತ್ತರ ಸಿಕ್ಕಿಲ್ಲ. ಇದರಲ್ಲಿ ಖಂಡಿತವಾಗಿಯೂ ನಮ್ಮ ಪಾಲು ಇದೆ. ಹೇಗೆಂದರೆ ರಾಜಕೀಯ ವ್ಯವಸ್ಥೆಗಳು ಮಾಡುವ ತಪ್ಪುಗಳನ್ನು ನಾವು ಕಣ್ಣು ಮುಚ್ಚಿಕೊಂಡು ಸಮರ್ಥಿಸುವುದರ ಪ್ರತಿಫಲವಾಗಿದೆ ಇವತ್ತು ನಾವು ಅನುಭವಿಸುತ್ತಿರುವ ಯಾತನೆಗಳು. ಪ್ರತಿ ಒಂದು ಘಟನೆಗಳು ಸಂಭವಿಸಿದಾಗ, ಮಹಿಳೆಯರ ಮೇಲೆ ಅತ್ಯಾಚಾರದ ಘಟನೆಗಳು ಸಂಭವಿಸಿದಾಗ, ಮಹಿಳೆಯರನ್ನು ತುಚ್ಛವಾಗಿ ಮಾತನಾಡಿ ಅವಮಾನಿಸಿದಾಗಲೂ, ಒಂದು ಸಮುದಾಯವನ್ನು ನಿರಂತರವಾಗಿ ಟಾರ್ಗೆಟ್ ಮಾಡಿ ಶೋಷಣೆ ಮಾಡಿದಾಗಲೂ, ಅಮಾಯಕರನ್ನು ಗುಂಪು ಹತ್ಯೆ ಮಾಡಿದಾಗಲೂ, ಮಸೀದಿಗಳೆಲ್ಲವೂ ಮಂದಿರಗಳಾದಾಗಲೂ, ಪ್ರತಿಯೊಂದು ಸಂದರ್ಭದಲ್ಲಿ ನಾವು ಮೌನಕ್ಕೆ ಶರಣಾದ ಕಾರಣ ಇವತ್ತು ಅದೆಷ್ಟೋ ಸಮಸ್ಯೆಗಳನ್ನು ನಾವು ಎದುರಿಸುತ್ತಿದ್ದೇವೆ. ಆದ್ದರಿಂದಾಗಿ ಸಾಮಾಜಿಕ ನ್ಯಾಯಕ್ಕಾಗಿ, ಎಲ್ಲ ಪ್ರಜೆಗಳ ಸಮಾನತೆ, ಸ್ವಾತಂತ್ರ್ಯಕ್ಕಾಗಿ, ನ್ಯಾಯಕ್ಕಾಗಿ, ರಕ್ಷಣೆಗಾಗಿ ಒದಗಿಸುವ ಹೋರಾಟಕ್ಕೆ ನಾವೆಲ್ಲರೂ ಸದಾ ಸಿದ್ಧರಾಗಿರಬೇಕು. ನಮ್ಮ ದೇಶವು ಶಾಂತಿಯಿಂದ ಉಳಿಯಬೇಕಾದರೆ, ನಮ್ಮ ದೇಶದ ಸಂವಿಧಾನವು ಉಳಿಯಬೇಕಾದರೆ, ನಮ್ಮ ದೇಶದ ಖನಿಜ ಸಂಪತ್ತುಗಳು ಉಳಿಯಬೇಕಾದರೆ ಧರ್ಮದ ರಾಜಕೀಯವನ್ನು ನಿಲ್ಲಿಸಬೇಕಾಗಿದೆ. ಸಾರೆ ಜಹಾನ್ ಸೆ ಅಚ್ಚಾ ಹಿಂದೂಸ್ತಾನ್ ಹಮಾರ ಎಂಬ ರೀತಿಯಲ್ಲಿ ಸಹೋದರ ಸಹೋದರಿಯರು ಎಂಬ ಐಕ್ಯತೆಯ ಸಾರಾಂಶವನ್ನು ಸಾರಬೇಕಾಗಿರುವುದು ಪ್ರಸಕ್ತ ಕಾಲದ ಬೇಡಿಕೆಯಾಗಿದೆ. ಆದುದರಿಂದ ನಮ್ಮ ನಾವೆಲ್ಲರೂ ನಮ್ಮ ದೇಶದ ಪ್ರಜೆಗಳಾಗಿರುತ್ತೇವೆ. ನಮ್ಮ ದೇಶದ ಪ್ರತಿ ನಮಗೂ ಒಂದು ದೊಡ್ಡ ಜವಾಬ್ದಾರಿ ಇದೆ. ನಾವು ಬರೀ ಸ್ವಾತಂತ್ರ್ಯ ದಿನಾಚರಣೆಗೆ ಹೋರಾಟಗಾರರಾದ ಮಹಾತ್ಮ ಗಾಂಧೀಜಿಯವರ ಜೊತೆ ಜೊತೆಗೆ ಹಲವಾರು ಸ್ವಾತಂತ್ರ್ಯಗಾರರನ್ನು ನೆನಪಿಸಿಕೊಳ್ಳುವುದು ಮಾತ್ರವಲ್ಲದೆ ಅವರು ಹಾಕಿಕೊಟ್ಟ ಹೋರಾಟದ ಹಾದಿಯನ್ನು ನಾವು ಏನು ಮುಂದು ಅವರ ಹಾಕಿಕೊಟ್ಟ ಹೋರಾಟದ ಹಾದಿಯಲ್ಲಿ ಮುಂದುವರಿಯಬೇಕಾಗಿದೆ ಮುಂದುವರಿಯಬೇಕಾಗಿದೆ. ಅಂದು ಮಹಾತ್ಮ ಗಾಂಧೀಜಿ ಹಾಗೂ ಹಲವಾರು ಸ್ವಾತಂತ್ರ್ಯ ಹೋರಾಟಗಾರರಿಂದ ನಮ್ಮ ದೇಶವು ಬ್ರಿಟಿಷರ ಆಳ್ವಿಕೆಯಿಂದ ಮುಕ್ತಗೊಳ್ಳಲಾಯಿತು. ಆದರೆ ಇಂದು ನಮ್ಮ ಭಾರತ ದೇಶವನ್ನು ಉಳಿಸಿಕೊಳ್ಳಲು ನಾವೆಲ್ಲರೂ ಕೂಡ ಪ್ರಯತ್ನ ಪಟ್ಟು, ನಾವೆಲ್ಲರೂ ಕೂಡ ಒಂದಾಗಿ ಕೈ ಜೋಡಿಸಿಕೊಂಡು ಭ್ರಷ್ಟಾಚಾರದ ಅಧಿಕಾರವನ್ನು, ಫ್ಯಾಸಿಸ್ಟರ ಮನಸ್ಥಿತಿಯನ್ನು ಕೊನೆಗೊಳಿಸ ಕೊನೆಗೊಳಿಸಬೇಕಾಗಿದೆ. ಹಾಗೂ ಹಸಿವು ಮತ್ತು ಭಯವನ್ನು ಕೊನೆ ಮುಕ್ತಗೊಳಿಸಿ ಹೊಸ ಜನಾಧಿಪತ್ಯವನ್ನು ಸ್ಥಾಪನೆಯಾಗುವವರೆಗೂ ನಮ್ಮ ಹೋರಾಟವು ಮುನ್ ನಮ್ಮ ಹೋರಾಟವು ಮುಂದುವರಿಯಲಿದೆ. ಮಾತ್ರವಲ್ಲದೆ ನಾವೆಲ್ಲರೂ ಕೂಡ ಪ್ರಜಾಪ್ರಭುತ್ವ ಹೊಂದಿರುವ ದೇಶದಲ್ಲಿ ಬದುಕುತ್ತಿದ್ದೇವೆ. ಇಲ್ಲಿ ಎಲ್ಲಾ ಧರ್ಮದವರಿಗೂ ಅವರವರ ಧರ್ಮವನ್ನು ಆಚರಿಸುವ ಮತ್ತು ಪ್ರಚಾರ ಮಾಡುವ ಅಧಿಕಾರವಿದೆ, ಸಮಾನತೆ ಇದೆ, ಸ್ವಾತಂತ್ರ್ಯವಿದೆ. ತನ್ನ ಇಚ್ಛೆಗೆ ಅನುಸಾರವಾಗಿ ದೇಶವನ್ನು ಬದಲಾಯಿಸಿಕೊಳ್ಳಲು ಅಥವಾ ಒಂದು ಧರ್ಮಕ್ಕೆ ಅನುಗುಣವಾಗಿ ದೇಶವನ್ನು ಹಿಂದೂ ರಾಷ್ಟ್ರವನ್ನಾಗಿ ಮಾಡಲು, ಮುಸ್ಲಿಂ ರಾಷ್ಟ್ರವನ್ನಾಗಿ ಮಾಡಲು, ಕ್ರಿಶ್ಚಿಯನ್ ರಾಷ್ಟ್ರವನ್ನಾಗಿ ಮಾಡಲು ಯಾರಿಗೂ ಕೂಡ ಅಧಿಕಾರವಿಲ್ಲ. ಯಾಕೆಂದರೆ ಭಾರತ ದೇಶವು ಯಾರೊಬ್ಬರ ತಂದೆಯ ಆಸ್ತಿಯಲ್ಲ, ಅಥವಾ ಭಾರತ ದೇಶವು ಯಾರೊಬ್ಬರ ಪಿತ್ರಾರ್ಜಿತ ಆಸ್ತಿಯಲ್ಲ. ಭಾರತ ದೇಶವು ನಮ್ಮೆಲ್ಲರ ಆಸ್ತಿಯಾಗಿದೆ. ಆದ್ದರಿಂದ ನಾಳೆಯ ಸುರಕ್ಷಿತ ಭಾರತಕ್ಕಾಗಿ, ನಾಳೆ ನಮ್ಮ ಸುಂದರವಾದ ಭಾರತಕ್ಕಾಗಿ ನಾವೆಲ್ಲರೂ ಒಟ್ಟಾಗಿ ಕೈಜೋಡಿಸುವ ಪ್ರಬುದ್ಧ ಪ್ರಜೆಗಳಾಗಿ ಬೆಳೆಯೋಣ ಎಂದು ಹೇಳುತ್ತಾ ಎಲ್ಲರಿಗೂ ಎಪ್ಪತ್ತೆಂಟನೇ ಸ್ವಾತಂತ್ರ್ಯೋತ್ಸವದ ಶುಭಾಶಯಗಳನ್ನು ತಿಳಿಸುತ್ತಾ ನನ್ನ ಮಾತನ್ನು ಕೊನೆಗೊಳಿಸುತ್ತಿದ್ದೇನೆ. ಜೈ ಇಂಡಿಯಾ, ಜೈ ಕರ್ನಾಟಕ.
ಧನ್ಯವಾದಗಳು. ಹಸಿವು ಮುಕ್ತ ಸ್ವಾತಂತ್ರ್ಯ, ಭಯಮುಕ್ತ ಸ್ವಾತಂತ್ರ್ಯ, ಹಸಿವು ಮತ್ತು ಭಯ ಕೊನೆಗೊಳ್ಳಲಿ, ನೈಜ ಜನಾಧಿಪತ್ಯ ಸ್ಥಾಪನೆಯಾಗಲಿ ಎಂಬ ದೂರದೃಷ್ಟಿಯನ್ನಿಟ್ಟುಕೊಂಡು Social Democratic Party of India Moodushedde ಗ್ರಾಮ ಸಮಿತಿ ಇದರ ವತಿಯಿಂದ ಹಮ್ಮಿಕೊಂಡಂತಹ ಎಪ್ಪತ್ತ ಎಂಟನೆಯ ಸ್ವಾತಂತ್ರ್ಯ ದಿನಾಚರಣೆಯ ಒಂದು ಕಾರ್ಯಕ್ರಮದಲ್ಲಿ ಸಾಂದರ್ಭಿಕವಾಗಿ ಮಾತನಾಡಿದಂತಹ ದಕ್ಷಿಣ ಕನ್ನಡ ಜಿಲ್ಲೆ ವಿಮೆನ್ಸ್ ಇಂಡಿಯಾ ಮೂವ್ಮೆಂಟ್ ಇದರ ಕಾರ್ಯದರ್ಶಿಯಾದಂತಹ ನಿಶಾ ಮೂಡುಶೆಡ್ಡೆ ಇವರಿಗೆ ಅಭಿನಂದನೆಗಳನ್ನು ಸಮರ್ಪಿಸಿಕೊಂಡು, അഭിമാനത്തോടെ നിന്നിടുന്ന വാക്കളെ, അടരാടി നേടി തന്നതാണി മണ്ണിൻ പൂക്കളെ, ഏറെ സഹിച്ചു മൃത്യു വഹിച്ചോരെ ഓർക്കണം, എന്തിനു പിന്നെ നമ്മൾ തമ്മിൽ പോരടിക്കണം പോരടിക്കണം. അഭിമാനത്തോടെ നീങ്ങും ഭാരതത്തിൻ മക്കളെ, അടരാടി നേടി തന്നതാണി മണ്ണിൻ പൂക്കളെ, ഏറെ സഹിച്ചു മൃത്യു വഹിച്ചോരെ ഓർക്കണം, എന്തിനു പിന്നെ നമ്മൾ തമ്മിൽ പോരടിക്കണം പോരടിക്കണം. ಆತ್ಮೀಯ ಸಹೋದರ ಸಹೋದರಿಯರೇ, ಅದೇ ರೀತಿ ವೇದಿಕೆಯಲ್ಲಿರುವಂತಹ ಗುರು ಹಿರಿಯರೇ, ಅದೇ ರೀತಿ ಸಭೆಯಲ್ಲಿ ಸೇರಿರುವಂತಹ ಮಕ್ಕಳೇ, ವಿದ್ಯಾರ್ಥಿಗಳೇ, ಈ ಊರಿನ ಸಮಾನ ಮನಸ್ಕ ಸಹೋದರ ಬಾಂಧವರೇ, ಸ್ವಾತಂತ್ರ್ಯ ದಿನದ ಕುರಿತು ಹೆಚ್ಚೇನು ಹೇಳಬೇಕಾದ ಅವಶ್ಯಕತೆ ನಿಮಗೆ ಇಲ್ಲ. ನಿಮಗೆಲ್ಲರೂ ತಿಳಿದಿರುವಂತಹ ವಿಷಯವಾಗಿದೆ. ಆದರೆ ಒಂದೆರಡು ಮಾತುಗಳನ್ನು ಮಾತ್ರ ಸಾಂದರ್ಭಿಕವಾಗಿ ನಿಮ್ಮ ಮುಂದೆ ನಿಮ್ಮ ಮುಂದೆ ಪ್ರಸ್ತಾಪಿಸಿಕೊಂಡು, ಸಾವಿರದ ಎಂಟುನೂರ ಐವತ್ತ ಏಳರಲ್ಲಿ ಬಂಗಾಳದ ನವಾಬರಾಗಿದ್ದಂತಹ ಸಿರಾಜುದ್ದೀನ್ ದೌಲಾರಿಂದ ಪ್ರಾರಂಭಗೊಂಡ ಮೊತ್ತ ಮೊದಲ ಸ್ವಾತಂತ್ರ್ಯ ಪ್ರಪ್ರಥಮ ಸ್ವಾತಂತ್ರ್ಯ ಹೋರಾಟವು ತದನಂತರ ಶಹೀದ್ ಮಿಲ್ಲತ್ ಹಜರತ್ ಟಿಪ್ಪು ಸುಲ್ತಾನ್ ರಹಮತುಲ್ಲಾಹಿ ಅಲಿ, ಅದೇ ರೀತಿ ಹಜರತ್ ಬೇಗಂ ಮಹಲ್ ಮುಂತಾದ ಬಹದ್ದೂರ್ ಶಾ ಜಫರ್ ಮೊದಲಾದ ಹಲವಾರು ಧೀರ ದೇಶಾಭಿಮಾನಿಗಳ ರಾಜ್ಯರಹಿತ ಹೋರಾಟಗಳು, ಆಂಗ್ಲ ವಿರೋಧಿ ಅಭಿಯಾನಗಳು, ರಾಷ್ಟ್ರಹಿತದ ಆಂದೋಲನಗಳು, ವಿದೇಶಿ ಉತ್ಪನ್ನಗಳ ಬಹಿಷ್ಕಾರ ಹಾಗೂ ಚಳುವಳಿ ಮುಂತಾದ ಹಲವಾರು ರೀತಿಯ ಪ್ರತಿಭಟನೆಗಳ, ಹೋರಾಟಗಳ, ರಕ್ತರಂಜಿತ ಅಧ್ಯಾಯಗಳ ಸಂಗ್ರಾಮವು ಕೊನೆಯದಾಗಿ ರಾಷ್ಟ್ರಪಿತ ಮಹಾತ್ಮ ಗಾಂಧೀಜಿಯವರ ಮೂಲಕ ಸಾವಿರದ ಒಂಬೈನೂರ ನಲವತ್ತ ಏಳರ ಆಗಸ್ಟ್ ತಿಂಗಳ ಹದಿನೈದರಂದು ಯಶಸ್ವಿಯಾಗಿ ಪೂರ್ಣಗೊಂಡ ದಿನವಾಗಿದೆ ನಾವಿಂದು ಆಚರಿಸುತ್ತಿರುವಂತಹ ಸ್ವಾತಂತ್ರ್ಯ ದಿನಾಚರಣೆ. ಒಂದು ಶತಮಾನಗಳಷ್ಟು ಸುದೀರ್ಘವಾದ ಕಾಲಘಟ್ಟದಲ್ಲಿ ಸ್ವಾತಂತ್ರ್ಯ ಸಂಗ್ರಾಮ ಒಂದು ಯಶಸ್ವಿಯನ್ನು ಕಂಡ ಐತಿಹಾಸಿಕ ಘಟನೆಯೊಂದರ ಜೀವಂತಿಕೆಯಾಗಿದೆ ವರ್ತಮಾನದ ಭಾರತ. ದೇಶದ ಸ್ವಾತಂತ್ರ್ಯಕ್ಕಾಗಿ ತ್ಯಾಗ, ಬಲಿದಾನ, ಸೊತ್ತು, ಪ್ರಾಣವನ್ನು ಪಣಕ್ಕಿಟ್ಟು ನಮ್ಮ ಪೂರ್ವಿಕರು, ಸ್ವಾತಂತ್ರ್ಯ ಹೋರಾಟಗಾರರು, ರಾಷ್ಟ್ರ ನಾಯಕರು ಆದಂತಹ ಮಹಾತ್ಮ ಗಾಂಧಿ, ಸುಭಾಷ್ ಚಂದ್ರ ಬೋಸ್, ಮೊಹಮ್ಮದ್ ಅಲಿ ಸಹೋದರರು, ನೆಹರು, ವಲಿಯಂಗೋಡು ಉಮರ್ ಖಾಲಿ, ಅದೇ ರೀತಿ ಉಳ್ಳಾಲದ ವೀರರಾಣಿ ಅಬ್ಬಕ್ಕರಂತಹ ಸ್ವಾತಂತ್ರ್ಯ ಹೋರಾಟಗಾರರೆಲ್ಲರನ್ನು ಈ ಒಂದು ಸಂದರ್ಭದಲ್ಲಿ ಅನುಸ್ಮರಿಸಿಕೊಂಡು ಪ್ರತಿಯೊಬ್ಬ ಭಾರತೀಯನಿಗೂ ಸ್ವಾಭಿಮಾನದ ಎಪ್ಪತ್ತ ಎಂಟನೆಯ ವರ್ಷದ ಶುಭಾಶಯಗಳನ್ನು ಈ ಒಂದು ವೇದಿಕೆಯ ಮೂಲಕ ವಿನಿಮಯ ಮಾಡಿಕೊಳ್ಳುತ್ತಿದ್ದೇವೆ. ಭಾರತವು ಇಂದು ಅಭಿವೃದ್ಧಿಯಲ್ಲಿ ಮುಂದುವರಿದ ಪ್ರಗತಿಶೀಲ ದೇಶವಾಗಿ ಬೆಳೆದು ನಿಂತಿರುವುದನ್ನು ನಾವಿಂದು ಕಾಣಲು ಸಾಧ್ಯ. ಈ ಬೆಳವಣಿಗೆಯು ಈ ದೇಶದ ಜಾತ್ಯತೀತ ಪ್ರಜಾಪ್ರಭುತ್ವ, ಅದೇ ರೀತಿ ಸಹೋದರತೆ, ಸಮನ್ವಯ, ಸಹಬಾಳ್ವೆ ಮುಂತಾದ ಉದಾತ್ತ ಮೌಲ್ಯಗಳ ಅನುಗ್ರಹಗಳಾಗಿವೆ. ಭಾರತದ ಹಸಿರು ಉಸಿರಿನಲ್ಲೂ ಸೌಹಾರ್ದ ಸಮಾಜದ ಸಾಮರಸ್ಯ ಬದುಕಿನ ಯಶೋಗಾಥೆ ಇದೆ, ಸಂಸ್ಕಾರಗಳ ನೈತಿಕ ಮೌಲ್ಯಗಳಿವೆ, ಗುರು ಹಿರಿಯರ ಆಶೀರ್ವಾದ ಇದೆ, ಅದೇ ರೀತಿ ಪ್ರತ್ಯೇಕವಾಗಿ ಈ ಮಣ್ಣಿನ ಋಣವಿದೆ. ಇಂದು ನಾವು ಜ್ಞಾನ, ವಿಜ್ಞಾನ, ಶಿಕ್ಷಣ, ಅಸ್ತ್ರ, ಪ್ರತಿರೋಧ, ವೈದ್ಯಶಾಸ್ತ್ರ, ಸಾಹಿತ್ಯ, ಕಲೆ, ಸಂಸ್ಕೃತಿ, ರಾಜಕೀಯ ಹಾಗೂ ಸಾಮಾಜಿಕ ಕ್ಷೇತ್ರಗಳಲ್ಲಿ ಬಹಳಷ್ಟು ಅಭೂತಪೂರ್ವವಾಗಿ, ಅದ್ವಿತೀಯವಾಗಿ, ಅಜೇಯವಾಗಿ ಬೆಳೆದು ಬಂದಿದ್ದೇವೆ. ಚಂದ್ರಯಾನ, ಮಂಗಳಯಾನ, ಅದೇ ರೀತಿ ಬಾಹ್ಯಾಕಾಶ ತಂತ್ರಜ್ಞಾನದಲ್ಲಿಯೂ, ಕ್ರೀಡೆಯಲ್ಲೂ, ಅಂತಾರಾಷ್ಟ್ರೀಯ ಅಂಗೀಕಾರದಲ್ಲೂ, ಬಲಿಷ್ಠ ಸೈನ್ಯ, ವಿದೇಶಿ ವಿನಿಮಯದಲ್ಲೂ ಗಮನಾರ್ಹ ಸಾಮರ್ಥ್ಯ ಇವೆಲ್ಲವೂ ಕಳೆದ ಎಪ್ಪತ್ತೆಂಟು ವರ್ಷಗಳ ಸ್ವಾತಂತ್ರ್ಯ ಆಡಳಿತದಲ್ಲಿ ದೇಶದ ರಾಜ್ಯ, ರಾಷ್ಟ್ರೀಯ ನಾಯಕರ ಸಂಘಟಿತ ಪರಿಶ್ರಮದಿಂದ ಭಾರತ ಸಂಪಾದಿಸಿದ, ಸಾಧಿಸಿದ ಸಾಧನೆಗಳಾಗಿವೆ. ದೌರ್ಭಾಗ್ಯಕರ ಸಂಗತಿ ಎಂದರೆ ಜಗತ್ತಿನ ಅತಿ ದೊಡ್ಡ ಜಾತ್ಯತೀತ ದೇಶ ಎಂಬ ಹೆಗ್ಗಳಿಕೆಯನ್ನು ಹೊಂದಿರುವ ಹೊರತಾಗಿಯೂ ನಮ್ಮ ದೇಶವಿಂದು ಜಾತಿ, ಧರ್ಮ, ಪಂಗಡ, ವೇಷ, ಭಾಷೆ, ಆಹಾರ ಪದ್ಧತಿಯ ಹೆಸರಿನಲ್ಲಿ ಸಂಘರ್ಷವನ್ನು ಎದುರಿಸುತ್ತಿದೆ. ಅದೇ ತರಹ ಮದ್ಯ, ಜೂಜು, ಅಮಲು ಲಹರಿ ಪದಾರ್ಥಗಳ ದುಶ್ಚಟಗಳು, ಕೋಮುವಾದಿ ಸಿದ್ಧಾಂತಗಳು ಹಾಗೂ ದೇಶ ವಿರೋಧಿ ಚಟುವಟಿಕೆಗಳ ಪ್ರಾಯೋಜಿತ ಶಕ್ತಿಗಳು ದೇಶವನ್ನು ಗಂಭೀರ ಸಮಸ್ಯೆಯಾಗಿ ಕಾಡುತ್ತಿದೆ. ಶಿಶು ಹತ್ಯೆ, ವಿವಾಹ ವಿಚ್ಛೇದನ, ಭ್ರಷ್ಟಾಚಾರ, ಅಲ್ಪಸಂಖ್ಯಾತ ವಿರೋಧಿ ಹಾಗೂ ಮಹಿಳಾ ವಿರೋಧಿ ಅಭಿಯಾನಗಳು, ಜಾತಿ ಧೋರಣೆಗಳು, ದುಂಬಿ ಗಲಭೆಗಳು, ಗುಂಪು ಹಲ್ಲೆ, ಕೊಲೆಗಳು, ಆತ್ಮಹತ್ಯೆಗಳು ದೇಶವನ್ನು ದೊಡ್ಡ ರೀತಿಯಲ್ಲಿ ಕಾಡುತ್ತಿದೆ. ರೈತ ವಿರೋಧಿ, ದಲಿತ ವಿರೋಧಿ, ಮುಸ್ಲಿಂ ವಿರೋಧಿ ಹಾಗೂ ಹಿಂದುಳಿದ ಜನ ಸಮುದಾಯ ವಿರೋಧಿ ಆದೇಶಗಳು ಪಾರ್ಲಿಮೆಂಟ್ಗಳಲ್ಲಿ ಮಸೂದೆಗಳಾಗಿ ಅಂಗೀಕಾರವನ್ನು ಪಡೆಯುತ್ತಿರುವುದು ದುರ್ದೈವ. ನಾವು ಹೋರಾಟದಿಂದ ಪಡೆದುಕೊಂಡಂತಹ ಈ ಸ್ವಾತಂತ್ರ್ಯವನ್ನು ದುರುಪಯೋಗವಾಗುತ್ತಿರುವುದು ಖೇದಕರ ಸಂಗತಿಯಾಗಿದೆ. ಇಷ್ಟೆಲ್ಲ ಸಮಸ್ಯೆಗಳ ನಡುವೆಯೂ ನಾವು ವೈಫಲ್ಯಗಳನ್ನು ಮೆಟ್ಟಿ ನಿಂತು ಒಂದು ಉದಾತ್ತ ನಾಯಕತ್ವವನ್ನು ಸೃಷ್ಟಿಸುವ ದಿಕ್ಕು, ದಿಸೆ ಹಾಗೂ ಸ್ಪಷ್ಟವಾದ ಗುರಿಯನ್ನಿಟ್ಟುಕೊಂಡು Social Democratic Party of India ಎಂಬ ರಾಜಕೀಯ ವೇದಿಕೆಗೆ ಭದ್ರ ಬುನಾದಿಯನ್ನು ಹಾಕಿ ಸಂಘಟಿತ ಸಂಘಟಿತರಾಗಿದ್ದೇವೆ ಎನ್ನುವುದು ಸಮಾಧಾನಕರ ಹಾಗೂ ಸ್ವಾಭಿಮಾನದ ಸಂಗತಿಯಾಗಿದೆ. ದೇಶದ ಹಿತ ಬಯಸುವುದು, ದೇಶದ ಅಭಿವೃದ್ಧಿಗಾಗಿ ತೊಡಗಿಸಿಕೊಳ್ಳುವುದು, ಜನಸಾಮಾನ್ಯರನ್ನು ಸಂಘಟಿಸಿಕೊಂಡು ಸ್ವಾತಂತ್ರ್ಯ ಭಾರತದ ಆದ್ಯತೆ, ಅಸ್ಮಿತೆ, ಅಸ್ತಿತ್ವವನ್ನು ಉಳಿಸಿ ಬೆಳೆಸುವುದು ನಮ್ಮೆಲ್ಲರ ಜವಾಬ್ದಾರಿಯಾಗಿದೆ. ಸವಾಲುಗಳನ್ನು, ಸಮಸ್ಯೆಗಳನ್ನು ಅಧಿಜಯಿಸಲು, ಅಧರ್ಮ, ಅಪಸ್ವರ, ಅಕ್ರಮಗಳನ್ನು ಮೆಟ್ಟಿ ನಿಲ್ಲಲು ರಾಜಕೀಯ ಅಧಿಕಾರ ಹಾಗೂ ಆಡಳಿತ ಪ್ರಾತಿನಿಧ್ಯವು ಅತ್ಯಂತ ಅವಶ್ಯಕ ಸಂಗತಿಯಾಗಿದೆ. ರಾಜಕೀಯವಾಗಿ ನಾವು ಇನ್ನೊಬ್ಬರನ್ನು ಆಶ್ರಯಿಸಿಕೊಂಡು ಬಂದ ಕಾರಣಕ್ಕೆ ರಾಜಕೀಯವಾಗಿ ನಾವಿಂದು ತುಳಿಯಲ್ಪಡುತ್ತಿದ್ದೇವೆ. ಜನರಿಂದ ಜನರಿಗಾಗಿ ಆಯ್ಕೆಯಾದ ಸರ್ಕಾರಿ ವ್ಯವಸ್ಥೆಗಳು ಎನ್ಆರ್ಸಿಯಂತಹ ಕಾನೂನುಗಳ ಮೂಲಕ ಈ ದೇಶದ ಅಲ್ಪಸಂಖ್ಯಾತರಲ್ಲಿ ಅಭದ್ರತೆಯ ಭಯ ಹುಟ್ಟಿಸುವುದು, ಅದೇ ರೀತಿ ವಕ್ಫ್ ಆಸ್ತಿಗಳ ದುರುಪಯೋಗ ಹಾಗೂ ಅವೈಜ್ಞಾನಿಕ ಕಾನೂನು ತಿದ್ದುಪಡಿಯ ಆತಂಕವನ್ನು ಸೃಷ್ಟಿಸುವುದು ಜನವಿರೋಧಿ ಸರ್ಕಾರಗಳ ವಿರುದ್ಧ ಧ್ವನಿ ಎತ್ತಿದವರ ಮೇಲೆ ದೇಶದ್ರೋಹದಂತಹ ಗಂಭೀರ ಪ್ರಕರಣಗಳನ್ನು ಎದುರಿಸ ದಾಖಲಿಸಿ ಜೈಲಿಗಟ್ಟುವುದು ಮುಸ್ಲಿಂ ಸಮಾಜದ ರಾಜಕೀಯ ಮತ್ತು ಆಡಳಿತ ಪ್ರಾತಿನಿಧ್ಯದ ಕಡೆಗಣನೆ ಹಾಗೂ ನಿರ್ಲಕ್ಷ್ಯದಿಂದ ನಡೆಯುತ್ತಿರುವ ಆತಂಕಕಾರಿ ಬೆಳವಣಿಗೆಯಾಗಿದೆ ಎನ್ನುವುದನ್ನು ನಾವು ಅರ್ಥ ಮಾಡಿಕೊಂಡು ನಮ್ಮ ಮಕ್ಕಳು, ನಮ್ಮ ವಿದ್ಯಾರ್ಥಿಗಳು, ಸಹೋದರ ಸಹೋದರಿಯರಿಗೂ ಗುರು ಹಿರಿಯರಿಗೂ ಅರಿವನ್ನು ಮೂಡಿಸಿ ನಮ್ಮ ಗ್ರಾಮದ ಜನರನ್ನು ಒಟ್ಟುಗೂಡಿಸಿಕೊಂಡು ಸುಭದ್ರ ರಾಷ್ಟ್ರ ನಿರ್ಮಾಣದ ಸಂಕಲ್ಪದಲ್ಲಿ ತೊಡಗಿಸಿಕೊಳ್ಳುವುದು ಇಂದಿನ ಅವಶ್ಯಕತೆಯಾಗಿದೆ. ನಾವು ರಾಜಕೀಯದಿಂದ ಎಷ್ಟೇ ದೂರ ಸರಿದು ನಿಂತರು, ನಾವು ರಾಜಕೀಯದಿಂದ ಎಷ್ಟೇ ದೂರ ಸರಿದು ಬಿಟ್ಟರು, ರಾಜಕೀಯ ಒಂದಲ್ಲ ಒಂದು ರೀತಿಯಲ್ಲಿ ಒಂದೊಂದು ಕಾರಣಗಳಿಗಾಗಿ ನಮ್ಮನ್ನು ಹುಡುಕಿಕೊಂಡು ಬಂದೇ ಬರುತ್ತದೆ. ನಮ್ಮ ಬಳಿ ಎಷ್ಟೇ ಆಸ್ತಿ ಅಂತಸ್ತುಗಳಿರಲಿ, ಒಳ್ಳೆಯ ಆರೋಗ್ಯ ಹಾಗೂ ಉತ್ತಮ ಉದ್ಯೋಗವಿರಲಿ, ನಾವು ಎಷ್ಟೇ ದೊಡ್ಡ ಧಾರ್ಮಿಕ ಸಂಘಟನೆ ಅಥವಾ ಸಂಘ ಸಂಸ್ಥೆಗಳ ಮಾಲಕರೇ ಆಗಿರಲಿ, ಅದೇ ರೀತಿ ಪ್ರಾಮಾಣಿಕವಾಗಿ ನಾವು ಬಲಿಷ್ಠರು, ಪ್ರಭಾವಿಯೂ ಪ್ರತಾಪಿಯೂ ಆಗಿರಬಹುದು. ಆದರೆ ರಾಜಕೀಯವಾಗಿ ನಮ್ಮ ಪ್ರಾತಿನಿಧ್ಯ ಏನೂ ಇಲ್ಲ ಎಂದಾದರೆ ಏನಿದ್ದು ಏನಿಲ್ಲದಂತೆ ಎಂಬ ಸತ್ಯವನ್ನು ಅರಿತುಕೊಳ್ಳೋಣ. ರಾಜಕೀಯ ಆಡಳಿತ ವಿಚಾರಗಳಲ್ಲಿ ನಾವು ನಿಷ್ಕ್ರಿಯರಾದರೆ ಒಂದಲ್ಲ ಒಂದು ಕಾರಣಕ್ಕೆ ನಾವು ತುಳಿಯಲ್ಪಡುವೆವು. ಈ ದೇಶದ ಹಿಂದುಳಿದ ಸಮುದಾಯಗಳ ಪರಿಸ್ಥಿತಿ ಇದು. ನಮ್ಮ ಧಾರ್ಮಿಕ ನಾಯಕತ್ವ ಹಾಗೂ ಉಲಮಾಗಳು ಬಹಳ ಸಮರ್ಥರು, ಪ್ರಭಾವಿಗಳು, ಪ್ರತಾಪರು ಹೌದು. ಯಾಕೆ ಈ ಮಾತನ್ನು ಹೇಳುತ್ತಿದ್ದೇನೆ ಎಂದರೆ, ನಾವು ಯಾವತ್ತೂ ನಮ್ಮ ಐಡೆಂಟಿಟಿ, ನಮ್ಮತನದಲ್ಲಿ ಆಶಾವಾದಿಗಳಾಗಿರಬೇಕು. ನಮ್ಮ ಇತಿಹಾಸ ನಮಗೆ ಸ್ಪಷ್ಟವಾಗಿ ಸುಸ್ಪಷ್ಟವಾಗಿ ತಿಳಿದಿರಬೇಕು. ನಮ್ಮ ಉಲಮಾಗಳ ಮಾರ್ಗದರ್ಶನದಲ್ಲಿ ಹೆಗಲಿಗೆ ಹೆಗಲನ್ನು ನೀಡಿ ಮುನ್ನಡೆಯಬಲ್ಲ ವರ್ತಮಾನವನ್ನು ಸೃಷ್ಟಿಸಲು ನಮಗೆ ಸಾಧ್ಯವಾಗಬೇಕು. ಅಕ್ರಮಕ್ಕೆ ಒಳಗಾದವನು, ದೌರ್ಜನ್ಯಕ್ಕೆ ದೌರ್ಜನ್ಯಕ್ಕೆ ಒಳಗಾದವನು ಯಾವುದೇ ಪಕ್ಷ, ಧರ್ಮದ ಸಂಘಟನೆಯ ವ್ಯಕ್ತಿಯಾದರೂ ಸರಿ, ನ್ಯಾಯ ಒದಗಿಸಿಕೊಡಲು, ನೋವಲ್ಲಿ ಸಾಂತ್ವನಿಸಲು, ಸಂಕಷ್ಟಗಳಲ್ಲಿ ಜೊತೆ ನಿಲ್ಲಲು ನಮಗೆ ಸಾಧ್ಯವಾಗಬೇಕು. ಆ ಮೂಲಕ ದೇಶ ಪ್ರೇಮವನ್ನು ಪ್ರಕಟಿಸಲು ನಮಗೆ ಸಾಧ್ಯವಾಗಬೇಕೇ ವಿನಃ ಮುಸಲ್ಮಾನ ಏನನ್ನು ತಿನ್ನುತ್ತಾನೆ, ಅಮುಸಲ್ಮಾನ ಏನನ್ನು ನೆಡುತ್ತಾನೆ ಎನ್ನುವ ಮತೀಯವಾದಗಳು ಭಾರತಕ್ಕೆ ಶೋಭೆಯೂ ಅಲ್ಲ, ಕ್ಷೇಮವೂ ಅಲ್ಲ. ನಮ್ಮ ದೇಶದ ಹಾಗೂ ನಮ್ಮ ಸಮಾಜದ ಉಜ್ವಲ ಅಡಿಪಾಯವನ್ನು ತೀರ್ಮಾನಿಸುವ ಭವಿಷ್ಯ ಮುಂದೊಂದು ದಿನ ಸಾಕ್ಷಾತ್ಕಾರವಾಗಲಿದೆ ಎಂಬ ನಂಬಿಕೆ ಮತ್ತು ಧ್ಯೇಯ ನಮ್ಮದಾಗಿದೆ. ಅಂತಹ ಒಂದು ರಹದಾರಿಗೆ ಬೆಳಕು ಚೆಲ್ಲುವ ಇಂತಹ ವೇದಿಕೆ ಮತ್ತು ಪ್ರಯತ್ನಗಳು ಇಲ್ಲಿ ಸೇರಿರುವ ಮಕ್ಕಳು, ವಿದ್ಯಾರ್ಥಿಗಳ ಮೂಲಕ ಸುಲಭ ಸಾಧ್ಯವಾಗಲಿ ಎಂದು ಹಾರೈಸಿ ನನ್ನ ಮಾತಿಗೆ ವಿರಾಮವನ್ನು ಬಯಸುತ್ತಿದ್ದೇನೆ. ಅವಕಾಶಕ್ಕಾಗಿ ಧನ್ಯವಾದಗಳು.